ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಹಚ್ಚ ಹಸಿರಿನ ನಡುವೆ ಒಂದು ಸಣ್ಣ ಪ್ರಯಾಣ ಮಾಡ್ತಾಯಿದ್ದೀವಿ. ಇದು ನಮ್ಮ ಕೊನೆಯ ಹಾಗೂ ಸವಿ ನೆನಪಿನ ಪಯಣ ಸಿಗಂದೂರು. ಸಿಗಂದೂರು ಚೌಡೇಶ್ವರಿ ದರ್ಶನ ಮಾಡಲು ನಾವು ಹೋಗ್ತಾ ಇದ್ದೀವಿ. ಇಲ್ಲೊಂದು ನಂಬಿಕೆ ಇದೆ, ನಾವು ಕೂಡ ನಮ್ಮ ಕುಟುಂಬ ಕೂಡ ಆ ನಂಬಿಕೆನ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದಿಂದನೂ ನಡೆಸ್ಕೊಂಬಂದಿದ್ದೀವಿ. ಅದೇನಪ್ಪ ಅಂದರೆ, ನಮ್ಮ ತೋಟದಲ್ಲಿ ತುಂಬ ಕಳ್ಳತನಗಳಾಗ್ತಾಯಿತ್ತು. ಸೊ ಹಾಗಾಗಿ ನಮ್ಮ ಅಜ್ಜ ಸುಮಾರು ಇಪ್ಪತ್ತೈದು ವರ್ಷದಿಂದನೇ ಇಲ್ಲಿಗೆ ಬಂದುಬಿಟ್ಟು ಒಂದು ಪೂಜೆ ಮಾಡಿಸಿ ಅಲ್ಲಿ ಒಂದು ಇದ್ರ ಮೇಲೆ ಬರ್ಸ್ಕೊಂಡು ಹೋಗ್ತೀವಿ. ಅಂದರೆ ನಮ್ಮ ತೋಟಕ್ಕೆ ಈ ಕಳ್ಳರಿಂದ ರಕ್ಷಣೆ ಇದೆ ಅಂತ ಹೇಳಿ ಆ ನಂಬಿಕೆಯಿಂದ ನಾವು ಈ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಅದು ನಿಜ ಕೂಡ ಆಗಿದೆ. ಸೊ ನಾವು ಇವತ್ತು ಸಿಗಂದೂರು
ಚೌಡೇಶ್ವರಿ ದರ್ಶನ ಮಾಡೋಣ ಬನ್ನಿ.
ಅಂತ ಬಂದಿದ್ವಿ. ಇದು ನೋಡಿ ನಮ್ಮ ಸಿಗಂದೂರು ಎಂಟ್ರೆನ್ಸ್ ಎಲ್ಲ ಪಾಸ್ ಆಗಿಬಿಟ್ಟು ಒಂದು ವೀಡಿಯೋ ತಗೊಳ್ಳೋಣ ಅಂತ ಹೇಳಿ ಮುಂದೆ ಸಾಗ್ತಾ ಇದ್ದೀವಿ. ನಾವು ಹೋದಾಗ ಇನ್ನು ದೇವಸ್ಥಾನ ಓಪನ್ ಇರಲಿಲ್ಲ, ಸುಮಾರು ನಾಲ್ಕು ಗಂಟೆ. ಸೊ ದೇವಸ್ಥಾನ ಓಪನ್ ಆದಮೇಲೆ ಕೈ ಕಾಲೆಲ್ಲ ತೊಳ್ಕೊಂಡು ದರ್ಶನಕ್ಕೆ, ನಾರ್ಮಲ್ ದರ್ಶನ, ರಶ್ ಇರಲಿಲ್ಲ ಏನಿಲ್ಲ, ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇದು ಲಾಂಚಲ್ಲಿ ನಮ್ಮ ಕೊನೆ ಪಯಣ. ಏಕೆಂದರೆ ಇನ್ನು ಮುಂದೆ ಈ ಲಾಂಚ್ ಇರಲ್ಲ. ಏಷ್ಯಾದಲ್ಲೇ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ ಅಲ್ಲಿ ಮುಂದೆ ಕಾಣ್ತಾ ಇದೆ ನೋಡಿ, ಅದು ಓಪನ್ ಆಗ್ತಾ ಇದೆ. ಹಾಗಾಗಿ ಇದು ನಮ್ಮ ಕೊನೆಯ ಪಯಣ ಆಗಿರುತ್ತೆ. ಸೊ ನೋಡಿ, ಆದರೂ ಕೆಲವೊಂದಿಷ್ಟು ಮಿಸ್ ಮಾಡ್ಕೊತಾ ಇದ್ದೀವಿ ನೋಡಿ. ಹೀಗೆ ರಿವರ್ಸ್ ತೊಗೊಳ್ಳೋವಾಗಿರೋ ಖುಷಿ ಅಲ್ಲಿ ನೋಡಿ. ಫಸ್ಟ್ ಟೈಮ್ ಬಂದಾಗ ನಾವು ಎಕ್ಸೈಟ್ಮೆಂಟೆಲ್ಲ ಆ ಲಾಂಚ್ನ ಹತ್ತುತ್ತಾ ಇರೋದು ಇದೆಲ್ಲ ಹೋಗುತ್ತೆ. ನೀರಿನ ಈ ಸೆಳೆತ, ನಡುಗಡ್ಡೆಗಳ ನೋಟ, ಹಾಗೆ ಮೀನು ಕಾಗೆಗಳು ಮೀನನ್ನು ಹಿಡಿಯುವ ಆ ದೃಶ್ಯಗಳು, ಇವೆಲ್ಲ ಪಕ್ಷಿಗಳು ಮೀನು ಹಿಡಿಯೋಕೆ ಬಂದಿರೋ ದೃಶ್ಯಗಳು, ಆ ಗಾಳಿ ನಮ್ಮನ್ನು ಏನೋ ಒಂಥರ ಖುಷಿ ಪಡಿಸೋ ಕ್ಷಣಗಳು, ಇವನ್ನೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ಸೊ ಇನ್ನೇನು ತುಂಬ ವರ್ಷಗಳ ಕನಸಂತೆ ಈ ಇಲ್ಲೊಂದು ಬ್ರಿಡ್ಜ್ ಆಗಬೇಕು ಅನ್ನೋದು. ಇದರಿಂದ ಉಪಯೋಗ ಎಷ್ಟಿದೆಯೋ ಅಷ್ಟೇ ಸ್ವಲ್ಪ ಅಂದರೆ ಕೆಲವೊಂದಿಷ್ಟು ಟೈಮ್ಗಳಲ್ಲಿ ಇದನ್ನು ಉಪಯೋಗ್ಸೋಕ್ಕಾಗ್ತಿರ್ಲಿಲ್ಲ. ನೀರು ಕಡಿಮೆ ಇದ್ದಾಗ ಲಾಂಚು ಹೋಗೋಕ್ಕೆ ಬರೋಕ್ಕೆ ತೊಂದರೆ ಆಗ್ತಾಯಿತ್ತು. ಅಲ್ಲಿ ಈ ಲಾಂಚ್ನೇ ನಂಬ್ಕೊಂಡಿರೋ ತುಂಬ ಸುಮಾರಷ್ಟು ಹಳ್ಳಿಗಳಿದ್ದಾವೆ. ಹಾಗೆ ಇದೊಂದು ಪ್ರವಾಸಿ ಮಂದಿರ ಇದೆ. ಹಾಗಾಗಿ ಸುಮಾರು ಅರವತ್ತು ವರ್ಷಗಳ ಕನಸು ಇವಾಗ ನೆರವೇರಿದೆ. ನಮ್ಮದಿದು ಕೊನೆ ಪಯಣ. ಈ ಮತ್ತೆ ಈ ಎಂಜಾಯ್ಮೆಂಟ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಇನ್ನು ಇದು ನಾವು ಹೋಗುವಾಗ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು, ಓಪನ್ ಆಗಿರಲಿಲ್ಲ. ಇದು ನನ್ನ ಲೇಟ್ ವಿಡಿಯೋ. ಇದು ನನ್ನ ಕೊನೆಯ ಕ್ಲಿಕ್ಕಿಂಗ್ ವಿಡಿಯೋಸ್. ಸಿಗಂದೂರು ಲಾಂಚ್ ಇನ್ನು ಕ್ಲೋಸ್ ಆಗ್ತಾಯಿದೆ. ಒಂದು ಕಡೆ ನೋವಾದರೆ ಒಂದು ಕಡೆ ಖುಷಿ ಆಗುತ್ತೆ. Bye bye, see you.